ಪುತ್ತೂರಿನ ಜನತೆಯ ಬಹು ನಿರೀಕ್ಷೆಯ ವಿಭಿನ್ನ ಮಾದರಿಯ ice cream cafe Snow Spoon ಜನವರಿ ಆರರಂದು ಬೊಳುವಾರು ಇನ್ಲ್ಯಾಂಡ್ ಮಯೂರದ ಬಳಿ ಶುಭಾರಂಭಗೊಂಡಿತ್ತು. ನೂತನ ಮಳಿಗೆಯನ್ನ ಪೊಳಲಿ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕ ಡಿಪಿ ಭಟ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಇವರು, ವಿಭಿನ್ನವಾದ ಐಸ್ ಕ್ರೀಂ ಮಳಿಗೆ ಉತ್ತಮ ಸೇವೆಯೊಂದಿಗೆ ಪುತ್ತೂರಿನ ಗ್ರಾಹಕರ ವಿಶ್ವಾಸ ಗಳಿಸುವ ಮುಖಾಂತರ ಮಳಿಗೆಯು ಅಭಿವೃದ್ಧಿ ಕಾಣಲಿ ಎಂದು ಶುಭ ಹಾರೈಸಿದರು.
ಇವತ್ತು ಶುಭ ಮುಹೂರ್ತದಲ್ಲಿ ಪ್ರವೀಣ್ ರಾಜ್ ಅವರ ಒಂದು ಇವತ್ತಿನ ಒಂದು ಐಸ್ ಮಾಡಿದ ಮುಹೂರ್ತವನ್ನು ಸುಮುಹೂರ್ತ ಮಾಡಿಕೊಟ್ಟು ಮುಂದೆ ಅವರು ಮಾಡುವಂಥ ಕಾರ್ಯಕ್ಷೇತ್ರದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯುಷ್ಯ ಹಾಗೂ ಅವರ ಕುಟುಂಬ ಎಲ್ಲರಿಗೂ ಆ ಧನ ಸಂಪತ್ತನ್ನು ಅನುಗ್ರಹಿಸಿ ಆ ಪೊಳಲಿ ರಾಜರಾಜೇಶ್ವರಿ ಅಮ್ಮನವರ ನಿತ್ಯ ನಿತ್ಯ ಅನುಗ್ರಹ ಮಾಡಬೇಕು ಅಂತ ನಮ್ಮ ನನ್ನ ನನ್ನ ಆಶೀರ್ವಾದಗಳು. ಹಾಗೆ ಇಲ್ಲಿ ನೆರೆದವರೆಲ್ಲರಿಗೂ ನನ್ನ ವಂದನೆಗಳನ್ನು ಸ್ವೀಕರಿಸಿ ನನ್ನ ಈ ಮಾತುಗಳನ್ನು ಮುಂದೆ ಮುಗಿಸ್ತೇನೆ.
ಶಾಸಕ ಅಶೋಕ್ ಕುಮಾರ್ ರೈ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಬಳಿಕ ಮಾತನಾಡಿ, ಪುತ್ತೂರಿಗೆ ಎಲ್ಲಾ ರೀತಿಯ ಮಳಿಗೆಗಳು ಬರ್ತಾ ಇದೆ. ಮಂಗಳೂರಿನ ಮೀನು ಹಾಗೂ ಐಸ್ ಕ್ರೀಂ ದೇಶದಲ್ಲಿ ಹೆಸರುವಾಸಿಯಾಗಿದೆ. ಪುತ್ತೂರಿನಲ್ಲಿ ಐಸ್ ಕ್ರೀಂನ ಸರಿಯಾದ ಮಳಿಗೆ ಇರಲಿಲ್ಲ. ಸ್ನೋ ಸ್ಪೂನ್ ಮಾಲಕ ಪ್ರವೀಣ್ ಅವರು ಬೆಳೆಯುತ್ತಿರುವ ಪುತ್ತೂರಿಗೆ ದೊಡ್ಡ ಕೊಡುಗೆಯನ್ನ ನೀಡಿದ್ದಾರೆ ಎಂದು ಹೇಳಿ ಶುಭ ಹಾರೈಸಿದರು.
ಹಾಗೆ ಪುತ್ತೂರಲ್ಲಿಯೂ ಕೂಡ ಐಸ್ ಕ್ರೀಮಿನ ಸರಿಯಾದ ಪಾರ್ಲರ್ಗಳು ಇರಲಿಲ್ಲ. ಈಗ ಸ್ನೋ ಸ್ಪೂನ್ ಅನ್ನುವಂಥ ಒಂದು ಸಂಸ್ಥೆ ಇಲ್ಲಿ ಹುಟ್ಟಿಕೊಂಡಿದೆ. ಪುತ್ತೂರು ಬೆಳೆಯುತ್ತಿರುವಂಥ ನಗರ. ನಮ್ಮ ಪ್ರವೀಣ್ ರಾಜ್ ಮತ್ತು ಶ್ರೀಮತಿ ರಶ್ಮಿಲಾ ಅವರು ಈ ಒಂದು ಒಳ್ಳೆಯ ಸಂಸ್ಥೆಯನ್ನು ಇಲ್ಲಿ ಹುಟ್ಟುಹಾಕುವಂತಹ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಉಜ್ವಲ ಭವಿಷ್ಯವನ್ನು ದೇವರು ಕೊಡಲಿ. ಸ್ನೋ ಸ್ಪೂನ್ ಅನ್ನೋದು ಇಡೀ ರಾಜ್ಯದಲ್ಲಿ ಪಸರಿಸಲಿ ಅನ್ನೋ ಶುಭ ಹಾರೈಕೆಯನ್ನು ನಾನು ಮಾತನ್ನು ಮುಗಿಸ್ತೇನೆ.
ನಗರಸಭಾ ಉಪಾಧ್ಯಕ್ಷ ಬಾಲಚಂದ್ರ ಮರೇಲ್ ಮಾತನಾಡಿ, ಪುತ್ತೂರು ಮಾತ್ರವಲ್ಲದೆ ಇತರ ತಾಲೂಕುಗಳಲ್ಲಿ ಈಗಾಗಲೇ ವಿವಿಧ ರೀತಿಯ ವ್ಯಾಪಾರ ಮಳಿಗೆಯನ್ನ ಪ್ರಾರಂಭಿಸಿರುವ ಪ್ರವೀಣ್ ರಾಜ್ ಅವರು ಆರನೆಯ ಮಳಿಗೆ ಐಸ್ ಕ್ರೀಂ ಕೆಫೆಯನ್ನ ಪ್ರಾರಂಭಿಸಿದ್ದಾರೆ. ವ್ಯಾಪಾರದ ಜೊತೆಗೆ ಹಲವು ಮಂದಿಗೆ ಉದ್ಯೋಗವೂ ಸೃಷ್ಟಿಯಾಗಿದೆ. ಇದರ ಮೂಲಕ ಇನ್ನಷ್ಟು ಮಳಿಗೆಗಳು ರಾಜ್ಯದಾದ್ಯಂತ ವ್ಯಾಪಿಸಿ ದೊಡ್ಡ ವಾಣಿಜ್ಯೋದ್ಯಮಿಯಾಗಿ ಬೆಳೆಯಲಿ ಎಂದು ಶುಭ ಹಾರೈಸಿದರು.
ಸಂತೋಷ ಆಗ್ತಾ ಇದೆ. ಮೊಟ್ಟ ಮೊದಲಾಗಿ ನಾನು ಶ್ರೀ ಮಹಾಲಿಂಗೇಶ್ವರ ದೇವರು ಪ್ರವೀಣ್ ರವರಿಗೆ ಇನ್ನು ಮುಂದೆ ಕೂಡ ಬಹುಶಃ ಈಗಾಗಲೇ ಆರು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಾರೆ. ವಾಮಂಜೂರು, ಸುಳ್ಯ, ಪುತ್ತೂರು, ಹಾಗೆ ಮೂಡುಬಿದ್ರೆ, ಹಾಗೆ ಬೇರೆ ಬೇರೆ ಕಡೆಗಳಲ್ಲಿ. ಇನ್ನು ಮುಂದೆ ಕೂಡ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆಯಲ್ಲಿ ಇವರ ಸಂಸ್ಥೆಗಳು ಬೆಳಗಿ ಬರಲಿ, ಹಾಗೆ ದೊಡ್ಡ ಎಂಟರ್ಪ್ರಿನರ್ ಆಗುವಂತಹ ಸೌಭಾಗ್ಯವನ್ನ ಅವರ ಫ್ಯಾಮಿಲಿಗೆ ಕೊಡ್ಲಿ ಅಂತ ಹೇಳಿ ಪ್ರಪ್ರಥಮವಾಗಿ ಶ್ರೀ ಮಹಾಲಿಂಗೇಶ್ವರ ದೇವರ ಅನುಗ್ರಹ ಅವರಿಗೆ ಇರಲಿ ಅಂತ ಹೇಳಿ ಫಸ್ಟಿಗೆ ನಾನು ಅವರನ್ನ ಹಾರೈಸ್ತೇನೆ.
ನಗರಸಭೆಯ ಮಾಜಿ ಅಧ್ಯಕ್ಷ ಜಗದೀಶ್ ಶೆಟ್ಟಿ ನೆಲ್ಲಿಕಟ್ಟೆ ಮಾತನಾಡಿ, ಸಂಸ್ಥೆಯ ಮಾಲಕ ಪ್ರವೀಣ್ ರಾಜ್ ಅವರಿಗೆ ಶುಭ ಹಾರೈಸಿದರು.
ಇವತ್ತು ಪ್ರವೀಣ್ ರಾಜ್ ದಂಪತಿಗಳು, ರಶ್ಮಿ ಅಕ್ಕನವರು, ಆ ಅವರ ಒಂದು ಕುಟುಂಬ, ಮಗು ಇದೆ, ಅವರ ಕುಟುಂಬ ಒಂದು ಒಳ್ಳೆಯ, ಅಂದ್ರೆ ಆರು ಕಡೆ ಯಾವುದೋ ಒಂದು ಬೇರೆ ವ್ಯಾಪಾರ, ಇದೊಂದು ಬೇರೆ ರೀತಿಯ ಉದ್ಯಮವನ್ನ ಆ ಹೇಗೆ ಅವರಿಗೆ ಗೊತ್ತಿಲ್ಲ ನಂಗೆ, ಆದ್ರೆ ಒಳ್ಳೆಯ ಒಂದು ಯೋಚನೆ ಅಂತೇಳಿ ಅವರ ಭವಿಷ್ಯ ಖಂಡಿತ ಮಹಾಲಿಂಗೇಶ್ವರ ನಿರಂತರವಾಗಿ ಅವರ ಬೆನ್ನೆ ಹಿಂದೆ ನಿಂತು ಅವರಿಗೆ ದಾರಿ ತೋರಿಸ್ತಾನೆ ಅಂತೇಳಿ ಹೇಳ್ಕೊಂಡು ಕರ್ನಾಟಕದಾದ್ಯಂತ ಅವರ ಹೆಸರು ವ್ಯಾಪಾರ ಉದ್ಯಮದಲ್ಲಿ ಮುಂಚೂಣಿಯಲ್ಲಿರಲಿ ಅಂತೇಳಿ ಹೇಳ್ಕೊಂಡು ಅವಕಾಶಕ್ಕಾಗಿ ವಂದಿಸ್ತಾರೆ.
ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಪಂಜಿಗುಡ್ಡೆ ಈಶ್ವರ್ ಭಟ್ ಮಾತನಾಡಿ, ನಗರದ ಹೆಬ್ಬಾಗಿಲಿನಲ್ಲಿ ಸ್ನೋ ಸ್ಪೂನ್ ಕ್ರೀಮ್ ಪಾರ್ಲರ್ ಪ್ರಾರಂಭಗೊಂಡಿದ್ದು ಸಮಾಜಕ್ಕೆ ಪ್ರಯೋಜನವಾಗಲಿ ಎಂದು ಶುಭ ಹಾರೈಸಿದರು.
ನಮ್ಮ ಪ್ರವೀಣ್ ರಾಜರವರು ನಮ್ಮ ಪುತ್ತೂರಿನ ಹೆಬ್ಬಾಗಿಲಂತ ಹೇಳಬಹುದು. ಇಲ್ಲಿ ಒಂದು ಸ್ನೋ ಸ್ಪೂನ್ ಅಂತ ಹೇಳುವುದ ಕ್ರೀಮ್ ಪಾರ್ಲರನ್ನು ಇವತ್ತು ಶುಭಾರಂಭಗೊಳ್ಳಲಿದೆ. ಈ ಇದರಿಂದ ಇವರಿಗೆ, ನಮ್ಮ ಪ್ರವೀಣ್ ರಾಜರವರಿಗೆ ಮಾತ್ರ ಅಲ್ಲ, ಇಡೀ ನಮ್ಮ ಸಮಾಜಕ್ಕೆ ಇದರಿಂದ ಪ್ರಯೋಜನ ಸಿಗಲಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳುತ್ತೇನೆ, ಇಚ್ಛಿಸ್ತೇನೆ. ಪ್ರವೀಣ್ ರಾಜರವರು ಈಗ ಎಷ್ಟೋ ಕಡೆ ಕೆಲವು ಸಂಸ್ಥೆಗಳನ್ನು ಸ್ಥಾಪಿಸಿದ್ರು. ಹಾಗೆ ನಮ್ಮ ಪುತ್ತೂರಿನಲ್ಲಿಯೂ ಇವತ್ತು ಕ್ರೀಮ್ ಪಾರ್ಲರ್ ಶುಭಾರಂಭಗೊಂಡಿದೆ. ಅದಲ್ಲ, ಇದು ನಮ್ಮ ಪುತ್ತೂರಿನ ಅಭಿವೃದ್ಧಿಯ ಕಿರೀಟಕ್ಕೆ ಒಂದು ಇದರಿಂದ ಗರಿ ಮೂಡಿದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲು ಇಚ್ಛಿಸ್ತೇನೆ.
ಹಿಂದೂ ಸಂಘಟನೆಯ ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಮಾತನಾಡಿ, ನಿಮ್ಮ ಸಾಧನೆಯು ಯುವಕರಿಗೆ ಪ್ರೇರಣೆಯಾಗಿದೆ. ನಿಮ್ಮ ಮೂಲಕ ಇನ್ನಷ್ಟು ಮಳಿಗೆಗಳು ಪ್ರಾರಂಭಗೊಂಡು ನೂರಾರು ಮಂದಿಗೆ ಉದ್ಯೋಗ ದೊರಕುವಂತಾಗಲಿ ಎಂದು ಶುಭ ಹಾರೈಸಿದರು.
ಇವತ್ತು ಯುವಕರೆಲ್ಲರಿಗೂ ರೋಲ್ ಮಾಡೆಲ್ ಆಗಿರತಕ್ಕಂಥ ವ್ಯಕ್ತಿ ಯಾರು ಅಂತ ಪುತ್ತೂರಲ್ಲಿ ಕೇಳಿದ್ರೆ ಅದು ಪ್ರವೀಣ್ ರಾಜ್ ಅವರು ಅನ್ನೋದನ್ನ ನಾವು ಅತ್ಯಂತ ಸಂತೋಷದಿಂದ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬೇರೆ ಬೇರೆ ಸಂಗತಿಗಳ ನಡುವೆ ಯುವಕರು ಬೇರೆ ಬೇರೆ ಕ್ಷೇತ್ರದಲ್ಲಿ ಇರತಕ್ಕಂಥ ಅನೇಕ ವ್ಯವಸ್ಥೆಗಳನ್ನು ನಾವೆಲ್ಲ ಕಂಡಿದ್ದೇವೆ. ಆದರೆ ಒಂದು ಎಳೆಯ ವಯಸ್ಸಿನಲ್ಲಿ ಒಂದು ಆರು ಸಂಸ್ಥೆಗಳನ್ನ ಮಾಡಿ ಅನೇಕ ಜನರಿಗೆ ಉದ್ಯೋಗದಾತರಾಗಿ ಒಂದು ಒಳ್ಳೆಯ ಉದ್ಯಮವನ್ನ ಸಾರ್ವಜನಿಕ ಕ್ಷೇತ್ರದಲ್ಲಿ ಈಗಾಗಲೇ ಹೇಳಿದಂತೆ ನಾವು ಯಾವ ರೀತಿಯಾಗಿ ಸರ್ವಿಸ್ ಅನ್ನ ಕೊಡ್ತೇವೆ ಅನ್ನೋದರ ಮೇಲೆ ಆ ಸಂಸ್ಥೆ ಬೆಳವಣಿಗೆಯನ್ನ ಕಾಣ್ತದೆ ಅನ್ನುವಂಥದ್ದು ನಮಗೆಲ್ರಿಗೂ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಪ್ರವೀಣ್ ರಾಜ್ ಅವರು ಮತ್ತೆ ಆರನೇ ಸಂಸ್ಥೆಯನ್ನ ಆರಂಭ ಮಾಡಿ ಇವತ್ತು ಈ ಭಾಗಕ್ಕೆ ಒಂದು ಒಳ್ಳೆಯ ಐಸ್ ಕ್ರೀಮ್ ಪಾರ್ಲರ್ ಅನ್ನ ಕೊಟ್ಟು ಪುತ್ತೂರಿನ ಬೇಡಿಕೆಯನ್ನ ಪೂರೈಸತಕ್ಕಂತಹ ಕೆಲಸ ಕಾರ್ಯವನ್ನ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ.
ಸಂಸ್ಥೆಯ ಮಾಲಕ ಪ್ರವೀಣ್ ರಾಜ್ ಮಾತನಾಡಿ, ಐಸ್ ಕ್ರೀಂ ಎನ್ನುವುದು ಎಲ್ಲರಿಗೂ ಇಷ್ಟವಾದ ಆಹಾರ. ಮಂಗಳೂರಿನಲ್ಲಿ ವಿವಿಧ ಕಂಪನಿಗಳು ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ಸೇವೆಯನ್ನ ನೀಡ್ತಾ ಇದೆ. ಪುತ್ತೂರಿನಲ್ಲಿ ಅದರ ಕೊರತೆ ಕಂಡು ಇದರ ಪ್ರೇರಣೆಯಿಂದ ಮಂಗಳೂರಿನ ಮಾದರಿಯಲ್ಲಿ ಸ್ಪೆಷಲ್ ಐಸ್‌ಕ್ರೀಂ ತಾಲಿ ಸೇರಿದಂತೆ ಐಸ್ ಕ್ರೀಂನ ವಿವಿಧ ಉತ್ಪನ್ನಗಳ ಸವಿರುಚಿ ಸವಿಯಲು ಅವಕಾಶವಾಗುವಂತೆ ಮಳಿಗೆಯನ್ನ ಪ್ರಾರಂಭಿಸಲಾಗಿದೆ. ವಿಭಿನ್ನ ರೀತಿಯ ಮಳಿಗೆಗೆ ಪುತ್ತೂರಿನ ಜನತೆ ಕೈಜೋಡಿಸುವಂತೆ ವಿನಂತಿಸಿದರು.
ಪುತ್ತೂರಲ್ಲಿ ನಾನು ನನ್ನ ಬೇರೆ ಫೀಲ್ಡಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಒಂದು ನಾಲ್ಕೈದು ವರ್ಷಗಳಾಯಿತು. ಹಾಗೆ ಪುತ್ತೂರೊಂದು ಅತಿ ವೇಗವಾಗಿ ಒಂದು ಬೆಳೆಯುತ್ತಿರುವಂಥ ಒಂದು ನಗರ ಆಗಿರುವಾಗ ಇದು ಮಂಗಳೂರಿಗೆ ಯಾವುದರಲ್ಲಿಯೂ ಕಡಿಮೆ ಇಲ್ಲ ಎಂಬಂತೆ ಅತಿ ವೇಗದಲ್ಲಿ ಬೆಳೆಯುತ್ತಿದೆ. ಹಾಗೆ ಎಲ್ಲ ರೀತಿಯಲ್ಲಿ ನೋಡುವಾಗ ಈ ಐಸ್ ಕ್ರೀಮ್ ಎಂಬುದು ಇವತ್ತಿನ ಈ ಕಾಲದಲ್ಲಿ ಸಣ್ಣ ಮಕ್ಕಳಿಗಿಂದ ಹಿಡಿದು ದೊಡ್ಡವರವರೆಗೂ ಅತಿಯಾಗಿ ಎಲ್ಲರೂ ಲೈಕ್ ಮಾಡುವಂಥ ಒಂದು ಐಸ್ ಕ್ರೀಮ್ ಎಲ್ಲರಿಗೂ ಇಷ್ಟವಾಗುತ್ತೆ. ಆ ರೀತಿಯಲ್ಲಿ ನೋಡುವಾಗ ಮ್ಯಾಂಗ್ಳೂರಲ್ಲಿ ಜನರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂಥ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಅವರಿಗೆ ಆ ಸರ್ವೀಸನ್ನು ಅಲ್ಲಿ ಬೇರೆ ಬೇರೆ ಕಂಪನಿಗಳು ಕೊಡ್ತಾಯಿದೆ. ಹಾಗೆ ಪುತ್ತೂರು ಭಾಗದಲ್ಲಿ ನನಗೆ ಅದರ ಬ ಒಂದು ಕೊರತೆ ಇತ್ತು ಅನ್ನೋ ಒಂದು ನನ್ನ ಮನಸ್ಸಲ್ಲಿ ಇತ್ತು. ಆ ಒಂದು ಪ್ರೇರಣೆಯಿಂದ ನನಗೂ ಕೂಡ ಒಂದು ಮ್ಯಾಂಗ್ಳೂರು ರೀತಿಯಲ್ಲಿ ಒಂದು ಆ್ಯಂಬಿಷನ್ ಮಾಡಿ ಅದು ಇಲ್ಲಿಯ ಜನರಿಗೆ ಅದನ್ನು ಆ ರೀತಿ ಒಂದು ಸರ್ವಿಸ್ ಕೊಡಬೇಕನ್ನುವಂಥ ಒಂದು ತಲೆಗೆ ಯೋಚನೆ ಒಂದು ಬಂದಿತ್ತು. ಭಾಳ ವರ್ಷಗಳಿಂದ ನನ್ನ ಮನಸ್ಸಲ್ಲಿ ಅದು ಓಡಾಡ್ತಿತ್ತು. ಹಾಗೆ ಅದಕ್ಕೆ ಈಗ ಈ ಕಾಲ ಕೂಡಿ ಬಂದಿದೆ ಅಂತ ನನಗೆ ಮನಸ್ಸಿಗೆ ತುಂಬ ಖುಷಿ ಆಗ್ತಿದೆ. ಪುತ್ತೂರಿನ ಜನತೆ ಒಂದು ಹೃದಯ ಶ್ರೀಮಂತ ಇರುವಂಥ ವ್ಯಕ್ತಿಗಳು. ನನ್ನ ಈ ವ್ಯಾಪಾರಕ್ಕೆ ನಮ್ಮ ಮೇಲೆ ಪ್ರೀತಿ, ವಿಶ್ವಾಸ, ಗೌರವ ಇಟ್ಟು ನಮಗೆ ಈ ಹೊಸ ಉದ್ಯಮವನ್ನು ಬೆಳೆಸಲು ನನ್ನೊಂದಿಗೆ ಕೈ ಜೋಡಿಸ್ಬೇಕಂತ ಪ್ರೀತಿಪೂರ್ವಕವಾಗಿ ಕೇಳ್ತೇನೆ.
ಆಗಮಿಸಿದ ಅತಿಥಿಗಳು ಸ್ಪೆಷಲ್ ಐಸ್ ಕ್ರೀಮ್ ಸವಿದು ಫುಲ್ ಖುಷ್ ಆದ್ರು. ಇನ್ನು ಕಾರ್ಯಕ್ರಮದಲ್ಲಿ ಆರ್ಕಿಟೆಕ್ಟ್ ಮಯೂರ್ ಜಾಧವ್ ಇವರನ್ನ ಗೌರವಿಸಲಾಯಿತು. ಮಹಾಲಿಂಗೇಶ್ವರ ದೇವಸ್ಥಾನದ ಅರ್ಚಕ ವಸಂತ್ ಕೆದಿಲಾಯ, ಕಟ್ಟಡದ ಮಾಲಕ ಭಾಸ್ಕರ ಬೊಳುವಾರು, ಮಹೇಶ್ ಪೊದುವಾಳ್, ಕಟ್ಟಡದ ಮಾಲಕ ಬಾಬು ಸಪಲ್ಯ, ದೇವಪ್ಪ ಬಂಗೇರ, ತಮನ್ವಿ ಸಿಲ್ಕ್ನ ವಿಜಿತ್, ಭರತ್, ಮಹೇಶ್, ಮನೋರಾಜ್, ನವೀನ್ ಕುಮಾರ್, ಜಯಲಕ್ಷ್ಮಿ, ಸುನಿಲ್, ಮಾಲಕರ ತಾಯಿ ವಿಮಲಾ, ಪತ್ನಿ ರಶ್ಮಿಲಾ, ಪುತ್ರಿಯರಾದ ಪ್ರೌಲಿ, ಪ್ರಾಕ್ಷಣಾ ಉಪಸ್ಥಿತರಿದ್ದರು.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.